ಆಗಲ್ಲ. ಇಲ್ಲೆಲ್ಲ ದನದ ಮಾಂಸ ಸ್ಟ್ಯಾಂಡರ್ಡಾಗಿ ಕಟ್ ಮಾಡಾಕಿರ್ತಾರೆ. ಇವೆಲ್ಲ ನೋಡೋಕ್ಕೂ ಬೇಜಾರು. ಏನು ಮಾಡೋಣ, ಗೌರ್ಮೆಂಟ್ ಅವರು ನನ್ನ ಮಕ್ಕಳು ಯಾರು ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಳಲ್ಲ. ತೋರಿಸ್ತೀನಿ ನಿಮ್ಕ ನೋಡಿ ರೈಟಾಗ ನೋಡಿ, ಇದು ದನದ ಮಾಂಸದ ಅಂಗಡಿ. ಮತ್ತು ಅಲ್ಲೂ ಅಷ್ಟೇ ನೋಡಿ. ಇವತ್ತು ಭಯ ಗೀಳ ಬೀಳಕ್ಕೆ ಹೋಗ್ಬೇಡ್ರಿ. ನಮ್ಮ ಸಿಕ್ಸ್ ಪ್ಯಾಕಲ್ಲಿ ನೋಡ್ಬಿಟ್ಟು ಒಂದೇ ಪ್ಯಾಕ್ ಇರೋದು, ಬಟ್ ಸಿಕ್ಸ್ ಇಲ್ಲ. ಸಿಕ್ಸ್ ಪ್ಯಾಕಲ್ಲಿ ಒಂದದೇ, ನಾ ಐದು ಮನೆ ಹತ್ರ ಎತ್ತಿಟ್ಟಿದ್ದೀನಿ.
ಯೂಟ್ಯೂಬ್ ನೋಡ್ತೀನಣ್ಣ ನಿಂದು.
ಹೌದಾ?
ಹಾ, ನಾನು ಕಮೆಂಟ್ ಹಾಕಿದ್ದೆ ಬಡ ದೋಸ್ತನೇ ತಗೊಳ್ಳಿ ಅಂತ.
ಹಾಂ ನೋಡಿ, ಅದಕ್ಕೆ ತಗೊಂಬಿಟ್ಟೆ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ಯೋ ರಾಯಲ್ ಫ್ಯಾಮ್, ಜೈ Shriram, welcome back to video. ಸದ್ಯಕ್ಕೆ ನಮ್ಮ ಬಡ ದೋಸ್ಕ ಇನ್ನೊಂದು ಬಾಡಿಗೆ ಸಿಕ್ಕದೆ, ಅದಕ್ಕೆ ಹೋಗ್ತಾ ಇದೀವಿ. ಇದು ಬಂದ್ಬಿಟ್ಟು ಅನ್ಲೋಡ್ ಬಂದ್ಬಿಟ್ಟು ಶಿವಾಜಿನಗರ ಅಂತ ಹೇಳೋರೆ, ಸೊನ್ನೆಗೊಂದಲೆಲ್ಲ ಇರ್ತಾರೆ. ನಮ್ಮ ಏರಿಯಾ ಫುಲ್ ಡೆವಲಪ್ ಆಗುತ್ತದೆ ಗುರು. ನೋಡ್ರಿ ಹೆಂಗಾತಾವ ಬಿಲ್ಡಿಂಗ್ಗಳು. ಇಲ್ಲೊಂದು ಬಿಲ್ಡಿಂಗು, ಆ ಕಡೆ ಒಂದು ಬಿಲ್ಡಿಂಗು, ಅಲ್ಲೊಂದು ಬಿಲ್ಡಿಂಗು, ಆ ಹಿಂದ್ಗಡೆ ಒಂದು ಪ್ರೆಸ್ಟೀಜ್ ಅವ್ರದ್ದು. ಏನು ಅಪಾರ್ಟ್ಮೆಂಟ್ಸ್ ಮೇಲೆ ಅಪಾರ್ಟ್ಮೆಂಟ್ಸ್ ಕಟ್ತಾವ್ರೆ ಜನ. ಎಲ್ಲಿಂದ ಬರ್ತಾರೋ, ಆ ದುಡ್ಡು ಎಲ್ಲಿಂದ ತರ್ತಾರೋ. ಒಂದೊಂದು 60 ಲಕ್ಷದಿಂದ 1 ಕೋಟಿ ಇರ್ತದೆ ಒಂದೊಂದು. ಅದು ದುಡ್ಡು ಎಲ್ಲಿ ಇಟ್ಟಿರ್ತಾರೆ? ನಾವು ತಿಂಗಳ ತಿಂಗಳ EMI ಕಟ್ಟೋಷ್ಟಕ್ಕೆ ದೇವ್ರು ಕಾಣಿಸ್ತಾರೆ. ಇವ್ ನನ್ನ ಮಕ್ಕಳು ದುಡ್ಡುಗಳು ಎಲ್ಲಿಂದ ಇಟ್ಟಿರ್ತಾರೆ? ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಎಲ್ಲಿಂದ ಇಟ್ಟಿರ್ತಾರೆ ದುಡ್ಡು? ನಮ್ಗೆ ಯಾಕೆ ಬರ್ರಿ. ಫಸ್ಟ್ ಅಮೆಝಾನ್ ಹತ್ರ ಗಾಡಿ ಹಾಕಮ್ಮ. ಮತ್ತೆ ಇವತ್ತು ಇನ್ನೊಂದು ಪ್ಲ್ಯಾನ್ ಅದೇ, ಟವಲ್ ಎತ್ಕೊಂಬಂದಿದ್ದೀನಿ ಇವತ್ತು. ಟವಲ್ ಏನಕ್ಕ ಅಂದರೆ, ಯಾರು BMW ಆ ಪೊದೆ ಹತ್ರ ಹಾಕೋಣ ಕಾರು, ಪೊದೆ ಪ್ರೇಮಿಗಳು ಅನಿಸ್ತದೆ. ಟವಲ್ ಏನಕ್ಕೆ ಎತ್ಕೊಂಬಂದಿದ್ದೀನಿ ಅಂದರೆ, ಸ್ವಿಮ್ಮಿಂಗ್ ಹೋಗ್ತಾ ಇದ್ದೀನಿ. ಸ್ವಿಮ್ಮಿಂಗ್ ನಮ್ಮ ಅಮೆಝಾನ್ ಹತ್ರನೇ ಒಂದು ಸ್ವಿಮ್ಮಿಂಗ್ ಪೂಲ್ ಅದೇ. ಹೆಂಗೋ ಬಿಸಿಲು ನೋಡ್ರಿ, ಕಣ್ಣು ಬಿಸಿಲು. ಅದಕ್ಕೆ ಹಂಗೆ ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿ ಒಂದು ಅರ್ಧ ಗಂಟೆ ಆಟ ಆಡ್ಕೊಂಡು ಬರಮ್ಮ ಅಂತ ನಮ್ಮ ಹುಡುಗ ಬರಕ್ಕೆ ಹೇಳಿದ್ದೀನಿ. ಅವ್ನು ಮುಂದೆ ಹೋಗ್ತಾವನೆ. ಇವತ್ತು ಭಯ ಗೀಳ ಬೀಳಕ್ಕೆ ಹೋಗ್ಬೇಡ್ರಿ. ನಮ್ಮ ಸಿಕ್ಸ್ ಪ್ಯಾಕಲ್ಲಿ ನೋಡ್ಬಿಟ್ಟು ಒಂದೇ ಪ್ಯಾಕ್ ಇರೋದು, ಬಟ್ ಸಿಕ್ಸ್ ಇಲ್ಲ. ಸಿಕ್ಸ್ ಪ್ಯಾಕಲ್ಲಿ ಒಂದದೇ, ನಾ ಐದು ಮನೆ ಹತ್ರ ಎತ್ತಿಟ್ಟಿದ್ದೀನಿ. ಅದು ತೋರಿಸ್ತೀನಿ ಬರ್ರಿ ನಿಮ್ಗೆ. ಸದ್ಯಕ್ಕೆ ಅಮೇಜ್ ಹತ್ರ ಹೋಗೋಣ, ಚೆಕ್ ಇನ್ ಆಗಮ. ಹಳೆ ವಿಡಿಯೋ ಆಲ್ಮೋಸ್ಟ್ ಎಕ್ಸ್ಪೋರ್ಟ್ ಆಗಿದೆ. ತಮ್ನೇಲ್ ಒಂದು ರೆಡಿ ಮಾಡಬೇಕು. ಅದೇ ನೀವು ನೋಡ್ತಿರಲ್ಲ, ವಿಡಿಯೋ ನೋಡಿದ ತಕ್ಷಣ ಒಂದು ಫೋಟೋ ಬರ್ತದೆ ನೋಡ್ರಿ, ಅದನ್ನು ರೆಡಿ ಮಾಡಬೇಕು. ಸ್ವಿಮ್ಮಿಂಗ್ ಗಿಮ್ಮಿಂಗ್ ಮಾಡ್ಕೊಂಡು ಅದನ್ನ ಮಾಡಮ್ಮ. ಇವತ್ತು ಸಾಯಂಕಾಲ ವಿಡಿಯೋ ಬರ್ತದೆ ಅಷ್ಟು ಒಂದು. ಇದು ಇನ್ನೊಂದು 2 ದಿನ ಆಗ್ತದೆ. ಮೊನ್ನೆ ನಮ್ಮ ಮನೆ ಶಿಫ್ಟಿಂಗ್ದು ನೋಡಿರ್ತೀರಿ ನೀವು, ಅದು ಮುಗಿಸ್ಕೊಂಡ್ ಬಂದ್ವಿ ನಮ್ಮ ದೊಡ್ಡಮ್ಮನವ್ರದ್ದು. ಈಗ ಡೈರೆಕ್ಟಾಗಿ ಬರ್ರಿ ಅಮೇಜ್ ಹತ್ರ ಹೋಗಮ್ಮ, ಅಲ್ಲಿ ಪಾರ್ಕಿಂಗ್ ಹಾಕಮ್ಮ, ಯಾರನ್ನ ಸಿಕ್ಕಿದ್ರೆ ಮಾತಾಡೋಣ, ಇಲ್ಲ ಡೈರೆಕ್ಟ್ ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಮ್ಮ. ಅದಕ್ಕೆ ರೀಚ್ ಆಗಿದ್ದೀವಿ. ನೋಡಿ, ದೊಡ್ಡ ಗಾಡಿ ಇಲ್ಲೇ ಸೈಡ್ಗೆ ಹಾಕೊಂತಾನೆ, ಯಾಕಂದ್ರೆ ಅದು ಹಿಂಗೆ ಹೋಗಿ ಬ್ರೇಕಲ್ಲಿ ನಿಲ್ಸಿರ್ಬೇಕಲ್ಲ ಡೌನ್ಕ, ಅದಕ್ಕೆ ಅವ್ರು ಇಲ್ಲೇ ಹಾಕೊಂಡ್ಬಿಡ್ತಾರೆ. ನಮ್ದಾದ್ರೆ ನೆಮ್ಮದಿ ಒಳಕೋಬೋದು, ಇವ್ರದ್ದು ಕ್ವಾಸಿಗೆ ನಿಂತಿರ್ತದೆ ಹಿಂಗೆ, ಅದಕ್ಕೆ ಇಸ್ಕೊಂಡವ್ರು. ನಮ್ಮ ಸಿದ್ದಣ್ಣ ಬಂದವ್ರು ನೋಡಿ. ಸಿದ್ದಣ್ಣ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ. ನೋಡ, ಅದೇ ವೀಲ್ ಕ್ಯಾಪ್ ಬಿಚ್ಚೋಗಿದ್ದು. ಇಲ್ಲೇ ಅಲ್ಲೇ ಇಟ್ಟಿರಾ? ಹಿಂದ್ಗಡೆ ಸ್ಕ್ರಾಚ್ ಆದ ಪೇಂಟ್, ಅದಕ್ಕೆ ಅಲ್ಲಿ ಇಟ್ಟಿದ್ದು. ಇಲ್ಲಿ ಸೆಂಟರ್ಕ ಹಿಂದೆ ವೀಲ್ ಕ್ಯಾಪ್ಗಳು ಬಿಚ್ಚೋತಾವೆಲ್ಲ. ಯಾವ್ದನ್ನ ಬೇರೆದು ಬೋಲ್ಟ್ ಫಿಕ್ಸ್ ಮಾಡೋ ಅಂಥದ್ದು ಹಾಕ್ಬೇಕಿದ್ದಾರೆ. ಇವು ಇರಲ್ಲ, ಸುಮ್ಮನೆ ಸುಮ್ಮನೆ ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಕೊಟ್ಟರು ಅನ್ಕೋ.
ಸುಮ್ಮನೆ ಕಾಸು ಕೊಟ್ಟೆ.
ಇನ್ನೇನು ಮಾಡೋಣ, ಕಾಸು ಕೊಟ್ಟವ್ರೆ ತೊಗೊಬೇಕು. ಅದು ಕಾಸು ಕೊಟ್ಬಿಟ್ಟಿದ್ದೀವಿ ನಾವು, ಇಸ್ಕೊಬೇಕು. ಅದು ಹಾಕ್ಸಮ್ಮ ಯಾವ್ದನ ಹೋಗಿ.
ಇಷ್ಟು ರಾಜು ಸರ್ ಹಿಂಸೆ ಕೊಟ್ಟಿಲ್ಲ ಅಂದ್ರೆ ತಗೊಂತಿರ್ಲಿಲ್ಲ.
ನೆಕ್ಸ್ಟ್ ತಿಂಗ್ಳು ಹಾಕ್ಸಮ್ಮ ಸಿಸ್ಟಮ್ಲಿ. ಕಾಸುಗಳೆಲ್ಲ ಅಡ್ಜಸ್ಟ್ ಮಾಡಿದ್ದೀನಿ, ಬರ್ತದೆ ನೆಕ್ಸ್ಟ್ ತಿಂಗಳು ಬಿಲ್ಲಿಂಗ್.
ಫುಲ್ LEDನಾ?
LED ಜಿಗಿ ಜಿಗಿ ಇಲ್ಲೆಲ್ಲ ಫುಲ್ ರೂಫ್ ಲೈಟ್ಗಳು ಇಲ್ಲಿ ಸಿಸ್ಟಮ್ಮು.
ಅದೇ ಆ ಇಂಟ್ರಾಕ್ ಹಾಕ್ದಂಗೆ ಆಗ್ತಿದ್ರು.
ಏ ಇಲ್ಲ, ಹಂಗೆ ಹಾಕಲ್ಲ, ಸುಮ್ಮನೆ ಹೇಳಿದ್ದೆ, ಎಲ್ಲ ಹಾಕೋಕ್ಕಾಗಲ್ಲ. ಇದು ಉತ್ತರ ಕರ್ನಾಟಕದವ್ರು ಕಟ್ಸ್ತಾರಲ್ಲ ನೋಡಿ ಇಲ್ಲಿ ಹಿಂಗೆ ಎಷ್ಟು ಸ್ಪೀಕರ್, ಇಲ್ಲೊಂದು ಸ್ಪೀಕರ್, ಇಲ್ಲೊಂದು ಸ್ಪೀಕರು. ಇದು ಬೇಡ.
ಇಲ್ಲೊಂದು ಇಕ್ಕೊಬಿಡ್ತಾರೆ.
ಇಲ್ಲಿ ಕಾಲ ಹತ್ರ ವೂಫರ್ ಸಾಕು, ಕಾಲ ಹತ್ರ ಆಗಲ್ಲಪ್ಪ. AC ಗಾಡಿ ಅಲ್ಲ ನಮ್ಮದು, ಮರ್ತೇ ಹೋಗ್ತೀನಿ ನಂದು AC ಗಾಡಿ ಅನ್ನೋದು.
ಆಗ್ತಾ ಇದೆ ಇಲ್ಲ AC.
ಏ ಇವು ಬಿಸ್ಲಾಗ ಹಾಕೊಂಡು ಹೋಗೋದು AC ನಾನು. ಓ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ. ಅವರು ನಮ್ಮ ಸಬ್ಸ್ಕ್ರೈಬರ್ಸು, ಫ್ರೆಂಡ್ಸು. ಫಸ್ಟ್ ಸಬ್ಸ್ಕ್ರೈಬರ್ಸ್ ಆಗಿ ಮೀಟ್ ಆಗ್ತಾರೆ, ಆಮೇಲೆ ಫ್ರೆಂಡ್ಸ್ ಆಗೋತಾರೆ ಅಷ್ಟೇ. ಹಾಯ್ ಫ್ರೆಂಡ್ಸ್, ನಾವು ಅಮೆಝಾನಿಗೆ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್.
ಸವಿ ಸವಿ ತುಪ್ಪ.
ಗಾಡಿಗಳು ಸವಿ ಸವಿತು.
ಹಾ, ಬರ್ಲಿ ಬರ್ಲಿ ಬರ್ಲಿ. ಏ ಇತ್ತ ಇತ್ತ, ಸಾಕ್ ಸಾಕ್ ಗೋಲ್ಡನ್. ಕರೆಕ್ಟಾಗಿ ಹಾಕಿದ್ಯಾ ನಾನು ಹೇಳ್ದಂಗೆ. ಎಷ್ಟಾರು DL ನಾನು ಕೊಟ್ಟಿರೋದಲ್ಲ.
ನೀನೇನು ಅಡಿಯಲ್ಲಿ ಕೊಟ್ಟಿದೀಯಾ? ಪೋಪು ಎತ್ಕೊಂಬಂದಾಗ ಫುಲ್ ಆ ಕಾರ್ನರ್ಗೆ ಹಾಕ್ಬಿಟ್ಟಿದ್ದೀನಿ. ಇಲ್ಲಿ ಡೋರ್ ತೆಗಿಯೋಕ್ಕಾಗಲ್ಲ ಅಂತ. ಈ ಫೋನ್ ಇಲ್ಲೇ ಇರಲಿ, ಏನಕ್ಕೆ ಫೋನ್ ಯೂಸ್, ಫೋನ್ ಇಲ್ಲೇ ಇರಲಿ. ಇಲ್ಲಪ್ಪ, ಎತ್ಕೊಂಬಿಡೋಣ. ಯಾರನ್ನ ಗಾಡಿ ಸೈಡ್ಗೆ ಹಾಕ್ಸ್ದಾಗ ಡೀಲ್ ಮಾಡ್ಬಿಟ್ರೆ ಅಲ್ಲ.
ಅದು ಕೀ ಇದ್ರಾಗೆ ಬಿಡ್ಬೇಕಾ?
ಅದಿರಲಿ. ಹಾಂ, ಕೀ ಯಾರಿಗಾನ ಕೊಟ್ಟೋಗ್ಬೇಕು ಏನು ಮತ್ತೆ ಅವನು ಸಡನ್ನಾಗಿ ಫೋನ್ ಹಾಕಿದ್ರೆ.
ಕೀ ಇದ್ರಾಗೆ ಬಿಡ.
ಎತ್ಕೊಂಬಂದು ಎಷ್ಟು ಹತ್ರಕ್ಕೆ ಹಾಕ್ಬಿಟ್ಟಿದ್ದೀನಿ. ಈ ಕಡೆ ಸ್ವಲ್ಪ ಗ್ಯಾಪ್ ಅದೇ. ಲಾರಿಯನ್ನ ಏನೋ ತೆಗಿಯೋವಾಗ ನಾನು ಗಾಡಿ ತೆಗಿಲೇಬೇಕಿಲ್ಲ ಅಂದರೆ ಸೈಡ್ ನೀಟಾಗಿ ಉಜ್ಕೊಂಡು ಹೋಗ್ಬಿಡ್ತದೆ. ಈಗ ಬರ್ರಿ ಡೈರೆಕ್ಟಾಗಿ ಏನಂತಾರೆ ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಮ್ಮ, ಸ್ವಿಮ್ಮಿಂಗ್ ಪೂಲ್ ಹತ್ರ ಸಿಗಮ್ಮ. ಸದ್ಯಕ್ಕೆ ಹೋಗ್ತಾ ಇದೀವಿ. ಮೇನ್ ರೋಡಾಗ ಹೋದ್ರೆ ಒಂದು 5 ಕಿಲೋಮೀಟರ್ ಜಾಸ್ತಿ ಆಗ್ತದೆ ಅಂದ್ಬಿಟ್ಟು ಯಾವ ತೋಪುಗ್ಲಾಕ್ ನುಗ್ಗಿದ್ದೀವಿ. ಅವಾಗಲೇ ಸಿಗ್ದಂಗೆ ಯಾರನ್ನ ಪೊದೆ ಪ್ರೇಮಿಗಳು ಸಿದ್ದ. ಅವಾಗಲೇ BMW ಹಾಕೊಂಡು ಯಾರೋ ಪೊದೆ ಹತ್ರ ನಿಲ್ಸಿದ್ದ ಸಿದ್ದ ಅಲ್ಲಿ.
ಹೆಂಗೆ ಇವಾಗ?
ಇವಾಗ ಲೆಫ್ಟ್ ನೋಡಿ ಜಾಸ್ತಿ ಗಾಡಿಗಳು ಹೋಗವು, ಈ ಕಡೆ ಕಮ್ಮಿ ಗಾಡಿಗಳು.
ಏ ಇಲ್ಲ ಬ್ರೋ, ಹಿಂಗೆ ಇರ್ಬೇಕು.
ಹೆಂಗೆ ಹಿಂಗ ಲೆಫ್ಟಾ
ರೈಟ್ ರೈಟ್ ಇರ್ಬೇಕು. ನಾವು ಆ ಕಡೆ, ನಮ್ಮ ಡೆಸ್ಟಿನೇಷನ್ ಆ ಕಡೆ ಇರೋದು.
ಗೊತ್ತಾಯ್ತು. ಹಿಂಗೆ ರೌಂಡ್ ಹಾಕೊಂಡು ಕರ್ಕೊಂಡು ಹೋಗ್ತದೆ ನೋಡೋಣ ನೀನು. ನಮಗೂ ಗೊತ್ತಿಲ್ಲಲ್ಲ, ಹೊಸದಿದೆಲ್ಲ ನೋಡ. ಹಂಗೆ ಆಗ ಇಲ್ಲಿಗೆ ಬಂದು ಹತ್ರ ರೌಂಡ್ ಹಾಕೊಂಡು ಅವನು ಬಂದಿದ್ರೆ ಹಂಗೆ ಬಂದಿರೋನಾಗ ಅಲ್ಲಿ.
ಇಲ್ಲಿ ಅವ್ನು ಹಂಗ್ ಹೊರ್ಟೋದ.
ಓ ಬ್ರಿಡ್ಜ್ ಅದಪ್ಪ ಇಲ್ಲಿ, ಹುಷಾರು. ಆಗ ಇದೆ ಬ್ರಿಡ್ಜು ನೋಡ, ವಾಟರ್ ಕ್ರಾಸಿಂಗ್ ಈ ಕಡೆ. ಓಹೋ ಹೋ, ನೀರು ಹರಿತದಪ್ಪ.
ಓ ರೈಟು
ಹಿಂಗೆ ರೈಟ್ ನೋಡಿ. ಆಗ ಅಲ್ಲಿಗೆ ಬಂದಲ್ಲಪ್ಪ.
ಯಾವ್ದಿಲ್ಲಪ್ಪ, ಅದು ಹಂಗೋಯ್ತು. ತಿರ್ಗಾ ಇವಾಗ ಯೂ ಟರ್ನ್.
ಏ ಯಾವುದೋ ರೋಡ್ ಇದೆಲ್ಲ.
ಓದ್ತಾ ಇದೀರಿ ಯಾಕೋ ತೀರಾ.
ಎಲ್ಲ ಹೋಗ ನಡಿ. ಹೌದು, ಲಡಾಖಲ್ಲಿದ್ದ ಫೀಲ್ ಇವಾಗ ನಿಂದು. ಓ ಓ ಓ ಸಿಗಾಕೊಂತ ಗಾಡಿ. ಲೇ ಲೇ ಲೇ, ನಮ್ಮ ಜಾಕೆಟ್ ಬಿಸಾಕ್ದಲೇ, ಕಂಪ್ನಿಯವ್ರು ಒಳಗೆ ಬಿಡಲ್ಲಲೇ. ಎಲ್ಲ ಇಂಥ ಕೆಲ್ಸಗಳು ಮಾಡ್ರಿ ಅಂದರೆ ಮಾಡ್ತೀರ. ಇಲ್ಲ, ಅಮೆಝಾನ್ ಒಳಗೆ
ಆಫ್ ರೋಡಿಂಗ್ ಅಲ್ಲ ಐತ್ ನೋಡಿ, ಯಾವ್ದೋ ಕಾಲ್ಮೆ ಇದ್ದಂಗೆ ಐತೆ.
ಸದ್ಯಕ್ಕೆ ಸ್ವಿಮ್ಮಿಂಗ್ ಪೂಲ್ಗೆ ಬಂದಿದ್ದೀವಿ, ನೋಡ್ಬೋದು. ನಮ್ಮ ಸಿದ್ನ ಆಲ್ರೆಡಿ ಇಳ್ದವನೆ. ಏನಂತೀರ, ಜನ ಯಾರು ಇಲ್ಲ, ಒಂದು ನಾಲ್ಕು ಜನ, ಇಲ್ಲೊಂದು ನಾಲ್ಕು ಜನ ಅವರಷ್ಟೇ. ನಾವೆಲ್ಲ ಸ್ವಿಮ್ಮಿಂಗ್ ಮಾಡೋದೆಲ್ಲ ನೋಡೋಕೆ ಹೋಗ್ಬೇಡ್ರಿ, ಜಾಸ್ತಿ ಭಯಂಕರವಾಗಿರ್ತದೆ. ನಮ್ಮ ಸಿಕ್ಸ್ ಪ್ಯಾಕ್ಗಳೆಲ್ಲ ಹಾಕ್ಕೊಂಡು ಇಲ್ಲೊಂದು ಚಿಕ್ಕದಾಗಿ ಟೈಮ್ ಲ್ಯಾಪ್ಸ್ ಇಟ್ಟಿರ್ತೀನಿ, ನೋಡ್ಕೊಂಬಿಡ್ರಿ. ಸದ್ಯಕ್ಕೆ ಸ್ವಿಮ್ಮಿಂಗ್ ಆಯ್ತಪ್ಪ, ಬರ್ಬೇಕು ಈ ಕಡೆ. ನೋಡಿ ಹೆಂಗದೆ, ಯಾವಾಗೂ ಬರ್ತಾ ಇರ್ಬೇಕು. ಒಟ್ನಾಗ ಸ್ವಿಮ್ಮಿಂಗ್ ಆಯಿತು. ತಿಂಗ್ಳಿಗೆ ಒಂದು 2-3 ಸತಿ ಬಂದರೆ ಬೆಸ್ಟು. ಪ್ಲಸ್ ಈ ಥರ ಸ್ವಿಮ್ಮಿಂಗ್ ಪೂಲ್ ನಿಮ್ಗೆ ಕೆಲವು ಸಿಗಲ್ಲ ನೋಡ್ರಿ. ಯಾರೂ ಇಲ್ಲ, ಖಾಲಿ ಹೊಡಿತಾರೆ ನೋಡಿ, ಯಾರೂ ಇಲ್ಲ, ಖಾಲಿ ಹೊಡಿತಾರೆ. ನಾವು ನಮ್ಮ ಜೊತೆ ಒಂದು ಇಬ್ಬರು ಬಂದರು, ಅವ್ರು ಯಾರೋ ಬಂದರು ಹೊಲ್ಟೋದ್ರು. ಚೆನ್ನಾಗಿತ್ತು. ಬಟ್ಟೆ ಗಿಟ್ಟೆ ಹಾಕ್ಕೊಂಡು ಗಾಡೀಲಿ ಸಿಗಂಬರ್ರಿ. ಏನೋ ಗಲಾಟೆ ಆದಂಗೆ ಇಲ್ಲಿ, ಏನಕ್ಕೆ ಇಷ್ಟ ಜನ ಗೊತ್ತಿಲ್ಲ. ಪೊಲೀಸರೆಲ್ಲ ಬಂದ್ಬಿಟ್ಟವ್ರು ಆಲ್ರೆಡಿ, ಎಲ್ಲ ಕ್ಲಿಯರ್ ಮಾಡ್ತಾವ್ರೆ. ಆಕ್ಸಿಡೆಂಟ್ ಏನು ಆಗಿದ್ರೆ ಇಷ್ಟು ಜನ ಸೇರಲ್ಲ, ಏನೋ ಲೋಕಲ್ ಗಲಾಟೆ ಆಗಿರ್ತದೆ ಅದಕ್ಕೆ. ಅಮೆಝಾನಾಗ ಲೋಡ್ ಆಯಿತು. ಆ್ಯಸ್ ಯೂಸ್ವಲ್ ಶಿಸ್ತಾಗಿ ಮಲ್ಕೊ ಫೋನ್ ಹಾಕ್ತಾರೆ ಬಿಡು ಅಂತ ಫೋನ್ ಹಾಕೋರೆ, ಬಟ್ ನಮ್ಮದು ಚಾರ್ಜಿಂಗು ಖಾಲಿಯಾಗಿ ಸ್ವಿಚ್ ಆಫ್ ಆಗೋರೆ. ಲೋಡ್ ಆಗಿ 10 ನಿಮಿಷ ಆಗದೆ ಆಮೇಲೆ ಸೆಕ್ಯೂರಿಟಿ ಬಂದು ಎಬ್ಬರ್ಸಿದ್ನು, ಅಣ್ಣ ಲೋಡ್ ಆಗೋದಂತ ಬಾಣ ಅಂತ. ಹೋಗೋಷ್ಟೊತ್ಕ ನಮ್ಮ ಸಬ್ಸ್ಕ್ರೈಬರ್ಸ್ ಅವ್ರು, ಅಣ್ಣ ಏನೋ ನಿದ್ದೆ ಹೋಗ್ಬಿಟ್ಟಿದೆ ಅಂದರು. ಸದ್ಯಕ್ಕೆ ಕಂಪ್ಲೇಂಟ್ ಮಾಡಿಲ್ಲ, ಮಾಡಿದಿದ್ರೆ ಸುಮ್ಮನೆ ವೆಂಡರ್ ಫೋನ್ ಹಾಕಿ ಅವ್ರು ಇನ್ನೊಬ್ರಿಗೆ ಹಾಕಿ ಗ್ರೂಪಲ್ಲಿ ಮೆಸೇಜ್ಗಳು ತಲೆನೋವು ಆಗ್ಬಿಟ್ಟಿರೋದು. ಹೇಳಿದ ಆವಾಗಲೇ ಇನ್ಸ್ಟಾದಲ್ಲಿ ಸ್ಟೋರಿ ಬೇರೆ ಹಾಕಿದ್ನೆ, ಸ್ವಿಮ್ಮಿಂಗ್ ಮಾಡಿದ್ದೀನಿ ಒಳ್ಳೆ ನಿದ್ದೆ ಬರ್ತದೆ ಅಂತ. ಅದೇ ಥರ ಆಯಿತು. ಮಾಡ್ಕೊಂಬಂದು ಎಂಟ್ರಿಯಾಗಿ ಗಾಡಿಯಾಗ ಮಲಗದೆ, ಬಿಸಿಲು ಜಾಸ್ತಿ ಆಯ್ತು ಅಂದ್ಬಿಟ್ಟು ಡ್ರೈವರ್ ಸುಮಾರು ಹೋಗಿ ಮಲಗ್ನೆ. 1 ಅವರ್ ಮಲಗಿಲ್ಲ, ಮುಕ್ಕಾಲು ಅವರ್ ಮಲಗದೆ, ಬಟ್ ಡೀಪ್ ನಿದ್ದೆ. ನಿನ್ನೆ RCB match ಬೇರೆ ಹೋಗಿದ್ನಲ್ಲ, ಹೌದಪ್ಪ ನಿಮ್ಗೆ ಕೇಳೋದು ಮರ್ತದ್ನೆ, RCB ಮ್ಯಾಚ್ಗೆ ಹೋಗಿದ್ನೆ ನಿನ್ನೆ ನೈಟು, RCB versus Gujarat. ನಮ್ಮವ್ರು ಹೂಳ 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 ಮಾಡ್ಕೊಂಡು ಹೊಡೆದಾಕಿದ್ರು ಪಾಪ ಅವ್ರನ್ನ. ಎಷ್ಟು 100 ಚಿಲ್ಲರೆಗೆ ಆಲ್ಔಟ್ ಮಾಡ್ಬಿಟ್ಟು 15 ಓವರ್ಗೆ ಕ್ಲಿಯರೇ ಮಾಡಾಕಿದ್ರು. ಈ ಲೆವೆಲ್ ಡಾಮಿನೇಷನ್ ಇದ್ರೆ ಖುಷಿ ಆಗ್ತದೆ. ನಾಳೆ ಇನ್ನೊಂದು ಮ್ಯಾಚ್ ಇದೆ, ಆದರೆ ಅದಕ್ಕೆ ಹೋಗ್ತೀನಿ, ವ್ಲಾಗು ಮಾಡೋಕೆ ಟ್ರೈ ಮಾಡ್ತೀನಿ. ಈಗ ನಾಗವಾರದ ಕಡೆ ಹೋಗಂಬರ್ರಿ ಲೋಡು. ನಾಗವಾರದಿಂದ ಇನ್ನೊಂದು ಆ ಕಡೆಕ, ಅದಾದ್ಮೇಲೆ ನಮ್ಮ ದರ್ಶನ್ ಯಾವುದೋ ಇನ್ನೊಂದು ಪ್ಲೈವುಡ್ ಬಾಡಿಗೆ ಇದೆ ಅಂತೆ, ನೋಡೋಣ ಬರ್ರಿ. ಆದ್ರೆ ಅದನ್ನು ಕವರ್ ಮಾಡೋಣ.
ಅಣ್ಣ ನಿಂದು.
ಹೌದಾ?
ಹಾ, ನಾನು ಕಮೆಂಟ್ ಹಾಕಿದ್ದೆ ಬಡ ದೋಸ್ತನೇ ತಗೊಳ್ಳಿ ಅಂತ.
ಹಾಂ ನೋಡು, ಅದಕ್ಕೆ ತಗೊಂಬಿಟ್ಟೆ.
ಹಾ, ನಾನು ಬಡ ದೋಸ್ತ ತಗೊಳ್ಳಿ, ಅದಕ್ಕೆ ಕಮೆಂಟ್ ಹಾಕಿದೆ.
ಹೊಸದಾ ನಿಮ್ಮದು?
ಹಾ,
ಓಹೋ, ಎಲ್ಲಿ ಹೊಡಿತಾರದು?
ಲಾಂಗು.
ಲಾಂಗ ಏನು ಹೊಡಿಯೋದು?
ಹಾ, ಹಣ್ಣು ತರಕಾರಿ.
ಓ, ಫ್ರೂಟ್ಸು ಈ ಲೈನಾ?
ನೋಡಿ, ಇವತ್ತು ಮಾವಿನಕಾಯಿ ಹಾಕೊಂಬಂದೆ ತಿರುಪತಿಯಿಂದ.
ಎಲ್ಲಿಂದ ಹಾಕೊಂಬಂದ್ರಿ? ತಿರುಪತಿಯಿಂದ ಮಾವಿನಕಾಯಿ
ಹಾ, ಏರ್ಪೋರ್ಟ್ಗೆ ಹಾಕೊಂಬಂದಿದ್ದೆ.
ಏರ್ಪೋರ್ಟ್ಗಾ? ಮೆಂಜೀಸ್ಗಾ? ಮೆಂಜೀಸ್,
ಯಾವ್ದೋ ಗೊತ್ತಿಲ್ಲ, ಬೇರೆ ಕಂಟ್ರಿ ಎಕ್ಸ್ಪೋರ್ಟ್ ಆಗುತ್ತೆ ಅಂತ ಅದು.
ಅದೇ ಅದೇ ಮೆಂಜೀಸು. ಶೆಲ್ಲಲ್ಲಿ 120 ರೂಪಾಯಿ ಟೋಲ್ ಕಟ್ಟು ಒಳಕೋದ್ರು ಮೆಂಜೀಸೇ ಬಿಡ್ರಿ ಅದು.
ಹಾ, ಕರೆಕ್ಟ್, ಅದೇ.
ಮತ್ತೆ ಇನ್ನೇನು ಸಮಾಚಾರ? ಎಲ್ಲಿಗೆ ಇವಾಗ?
ಈ ಟ್ರಾನ್ಸ್ಪೋರ್ಟ್ ಹತ್ರನೇ.
ಎಲ್ಲಿ ಟ್ರಾನ್ಸ್ಪೋರ್ಟ್ ಇರೋದು?
ಜಕ್ಕೂರು.
ಜಕ್ಕೂರಲ್ಲ?
ಇವಾಗ ಹೋದ್ರೆ ಆಗಲ್ಲ, ಲೋಡ್ ಆಗಲ್ಲ, ಅದಕ್ಕೆ ಮನೆ ಹತ್ರ ಹೋಗ್ತಾ ಇದ್ದೀನಿ. ನಾಳೆ ಇದೆ ಲೋಡ್ ಅನಂತಪುರಾಗ.
ಅನಂತಪುರಕ್ಕಾ? ಏನೋ ಹೊಡಿ.
ನಾನು ನೋಡಿದೆ ಇಲ್ಲೇ ಗಾಡಿನ, ಸೇಮ್ ಅದೇ ತರ ಇತ್ತು.
ಹಾಂ
ಆಮೇಲೆ ಮಿರರಲ್ಲಿ ನೋಡಿದೆ ನಿಮ್ ಮುಖಾನ.
ಶರಣ ಆಯ್ತು.
ಹಾ, ಇಲ್ಲ, ಟಿನ್ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದೀನಿ.
ಎಲ್ಲಿ ಹಿಂಗೆ ರೈಟ್ ಹೋಗ್ತೀರಾ? ಹೌದಾ, ಶರಣ ಆಯ್ತು. Thanks ಅಣ್ಣ ಮಾತಾಡ್ಸಿದ್ದಕ್ಕ. ಇನ್ನೊಬ್ಬ ಸಬ್ಸ್ಕ್ರೈಬರು ನೋಡ್ರಿ, ಯಾರೋ ಲಾಂಗ್ ಹೊಡೆಯೋದಂತೆ. ನಾನು ಅವಾಗಲೇ ಬಾಡಿಗೆದು ಹೇಳ್ತಾ ಇದ್ನಲ್ಲ ನೋಡಿ, ಇವ್ರದ್ದೊಂದು ಬಾಡಿಗೆ, ಇವ್ರದ್ದು ಟ್ರಾನ್ಸ್ಪೋರ್ಟ್ ಹಾಕೊಂಡು ಮಾವಿನಕಾಯಿ ಹೊಡೆಯೋದಂತೆ. ಟ್ರಾನ್ಸ್ಪೋರ್ಟ್ ಹತ್ರ ಗಾಡಿ ಹಾಕೊಂಡು ಕಾತ್ಕೊಂಡಿರ್ಬೇಕು ಲೋಡ್ಲಿಕ್ಕೆ. ನಮ್ಮದು ಕಂಟೈನರು. ಅದೊಂಥರ ಬಾಡಿಗೆಗಳಲ್ಲಿ ಎಷ್ಟೋ ಒಂಥರ ಇರ್ತವೆ. ಕಂಟೈನರ್ ಕಟ್ಸಿದ್ರೆ ಒಂಥರ ಬಾಡಿಗೆ, ಓಪನ್ ಬಾಡಿ ಕಟ್ಸಿದ್ರೆ ಒಂಥರ ಬಾಡಿಗೆ, ಟಾರ್ಪಲ್ ಬಾಡಿ ಕಟ್ಸಿದ್ರೆ ಒಂಥರ ಬಾಡಿಗೆ, ಫ್ಲ್ಯಾಟ್ ಬೆಡ್ ಇಟ್ಕೊಂಡು ಓಡಿಸಿದ್ರೆ ಒಂಥರ ಬಾಡಿಗೆ. ಅದು ಹೆಂಗೆ ಹೇಳೋಕ್ಕಾಗಲ್ಲ, ಹೆಂಗೆ ಹುಡುಕ್ಬೇಕು ಬಾಡಿಗೆನ ಅಂತ. ಅದು ಒಂದು ನಿಮ್ಮ ಪರಿಚಯ ಇರಬೇಕು ಆ ಫೀಲ್ಡಲ್ಲಿ. ಈಗ ನೋಡಿ, ನಾನು ಲಾಜಿಸ್ಟಿಕ್ಸಲ್ಲಿ ಹೊಡಿತಾ ಇದ್ದೀನಿ. ನನಗೆ ಅಲ್ಲ ಅಮೆಝಾನ್ ಕಂಪ್ನಿಯಲ್ಲಿ ಪರಿಚಯ ಇದ್ದವರು ಇದ್ದಾರೆ, ಒಂದು 2-3 ಟ್ರಾನ್ಸ್ಪೋರ್ಟ್ ಅವರು. ಅವ್ರು ಎಮರ್ಜೆನ್ಸಿ ಇದ್ದಾಗ ಫೋನ್ ಹಾಕಿಬ್ರು ಅಂತ ಹೇಳ್ತೀನಿ. ಅವ್ರಿಗೆ ಯಾವ್ದನ್ನ ರಿಕ್ವೈರ್ಮೆಂಟ್ ಇದ್ದಾಗ ನನಗೊಂದು ಫೋನ್ ಹಾಕ್ತಾರೆ. ಮತ್ತು ಅದೊಂದರೆ ನಂಬ್ಕೊಂಡಿರಲ್ಲ. ಲೋಕಲ್ ಬಾಡಿಗೆ ನೋಡಿ, ನನ್ನ ಫ್ರೆಂಡ್ದು ಪ್ಲೈವುಡ್ ಏನೋ ಅವ್ರದ್ದು ಇಂಟೀರಿಯರ್ ಕಂಪ್ನಿ ಇದೆ, ಅವ್ನು ಏನಿದ್ರೆ ನನ್ಗೆ ಹೇಳ್ತಾರೆ, ಮಚ್ಚ ಹಿಂಗೆ ಎತ್ಕೊಂಡು ಹೋಗಿಲ್ಲ, ಇಲ್ಲಿಗೆ ಹಾಕ್ಬಿಟ್ಟು ಇಲ್ಲ ಇಲ್ಲಿ ಲೋಡ್ ಮಾಡ್ಕೊ, ಇಲ್ಲ ಅನ್ಲೋಡ್ ಮಾಡೋ ಅಂತಾನೆ. ಅದು ಬಿಟ್ಟರೆ ಏನಂತೀರ, ಪೋಟ್ರಿಗೆ ಅಟ್ಯಾಚ್ ಮಾಡಿರ್ತೀನಿ. ಯಾವ್ದನ್ನ ಯಾವುದು ಇಲ್ಲ ಅಂದರೆ ಲಾಸ್ಟ್ಗೆ ಪೋಟ್ರ್ ಆನ್ ಮಾಡ್ಕೊಂಡು ಮನೆಗೆ ಇರ್ತೀನಿ, ಪೋಟ್ರ್ ಬರ್ತದೆ. ಗಾಡಿ ಮಾರ್ಕೆಟ್ ಬಿಟ್ಬಿಟ್ಟಿರೋದು, ಯಾವ್ದು ಸಿಕ್ಕಿದ್ರೆ ಅದು ಮಾಡ್ತಾ ಇರೋದು. ಒಂದೇ ಫಿಕ್ಸ್ ಮಾಡ್ಕೊಂಡಿದ್ರೆ ಆಗಲ್ಲ. ಏನಂತೀರ, ಏನು ನಾನು ಇದು ವಿಡಿಯೋ ಈ ಡೈಲಾಗ್ ಯಾವಾಗೋ ಹೇಳಿದ್ದೆ ನಾನು. ಒಂದೇ ಕಂಪ್ನಿಗೆ ಫಿಕ್ಸ್ ಮಾಡ್ಕೊಂಡಿದ್ರೆ ನಿಮ್ಗೆ EMI ದುಡಿಬೋದು ಅಷ್ಟೇ. ನಾ ಇಂಟ್ರಾಕ್ ಮಾಡಿದ್ನಲ್ಲ ಆ ಥರ ಡ್ರೈವರ್ಗೂ EMI set ಆಗ್ತದೆ, ಅವ್ನ ಪಾಡಿಗೆ ಅವ್ನು ಆ ಗಾಡಿ ದುಡಿತಾವೆ, ಅದು ದುಡಿಯೋದನ್ನ ಇಂಟ್ರಾದಲ್ಲಿ ಹಾಕ್ಬೋದು ಅಷ್ಟೇ, EMI ಕಟ್ಬೋದು ಅಷ್ಟೇ. ಬರ್ರಿ, ಲೇಟ್ ಆದದೆ ಮಾತಾಡ್ಕೊಂಡು ಹೋದ್ರೆ ಅಲ್ಲಿ ಅನ್ಲೋಡ್ ಲೊಕೇಶನ್ ಹೋಗ್ಬಿಡಮ್ಮ, ಆಮೇಲೆ ಸಿಗಮ್ಮ. ಹಾಂ, ಸದ್ಯಕ್ಕೆ ಅನ್ಲೋಡ್ ಆಯಿತು. ಅನ್ಲೋಡ್ ಮುಗಿಸ್ಕೊಂಡು ಮುಂದೆ ಬಂದೆ. ಏನಂತೀರ, ಪೊಲೀಸವ್ರು ಇದ್ದರು, ನಂಬರ್ ಪ್ಲೇಟ್ ಇನ್ನೂ ಫಿಟ್ ಮಾಡೋದಲ್ಲ, ಅದಕ್ಕೋಸ್ಕರ ಕೇಳಿದ್ರು ಪಾಪ, ಏನಪ್ಪ ಅಂತ. ಇಲ್ಲ ಸರ್ ಈ ಥರ ಆಗಿದೆ, ನಂಬರ್ ಪ್ಲೇಟ್ ಕ್ಲ್ಯಾಂಪ್ ಹಾಕ್ಬೇಕು ಸರ್, ಅದಕ್ಕೆ ಇಟ್ಟಿದ್ದೀನಿ ಅಂದೆ. ಹೌದಾ, ಸರಿ ಆಯಿತು, ಸ್ವಲ್ಪ ಆದಷ್ಟು ಬೇಗ ಹಾಕ್ರಿ, ಮಿಸ್ ಮಾಡಬೇಡಿ ಅಂದರು. ಖುಷಿ ಆಯ್ತು ಪಾಪ ಪೊಲೀಸರು ಬಿಟ್ಟು ಕಳ್ಸಿದ್ದಕ್ಕೆ. ಸುಮ್ಮನೆ ಹಾಕಿದ್ರಪ್ಪ 1000 ರೂಪಾಯಿ ಟ್ಯಾಕ್ಸು ಅಂದ್ಕೊಂಡೆ, ಏನೂ ಕೇಳಿಲ್ಲ.
ಈಗ ಅವಾಗಲೇ ಹೇಳ್ದಂಗೆ ಎರಡನೇ ಪಿಕಪ್ ಲೊಕೇಶನ್ನು ಕನ್ಫರ್ಮ್ ಆಗಿದೆ. ಪ್ಲೈವುಡ್ ಅವಾಗಲೇ ಹೇಳಿದ್ನಲ್ಲ ಅದು. ಹೋಗ್ತಾ ಇದೀನಿ. ಹೋಗ್ಬಿಟ್ಟು ಪ್ಲೈವುಡ್ ಹತ್ರ ಪ್ಲೈವುಡ್ ಹಾಕ್ಕೊಂಡು ಅನ್ಲೋಡ್ ಮಾಡಬೇಕು. ಅಲ್ಲಿಂದ ಬರೀ ಒಂದು 5-6 ಕಿಲೋಮೀಟ್ರ್ ಅಷ್ಟೇ ಇರೋದು. ಬರೀ ಡೈರೆಕ್ಟಾಗಿ ಪ್ಲೈವುಡ್ ಹಾಕೋಣ. ಪ್ಲೈವುಡ್ ಹಾಕ್ಕೊಂಡು ಆಮೇಲೆ ಸಿಗಮ್ಮ. ಬಾಣ ಬಾಣ ಬಾಣ, ಬಂದ್ಬಿಡು ಬಂದ್ಬಿಡು, ನಾನು ಹೋಗ್ತೀನಿ. ಈ ಸೊಂದಿ ಗೊಂದಿಗಳಲ್ಲಿ ಓಡ್ಸೋದು ತಲೆ ಕೆಟ್ಟೋದೋಗಪ್ಪ. ಬೈಕ್ಗಳವ್ರು, ಆಟೋದವ್ರು ಹೆಂಗಂದ್ರೆ ಹೆಂಗೆ ನುಗ್ತಾ ಇರ್ತಾರೆ. ಅಯ್ಯಪ್ಪ, ತಲೆನೇ ಕೆಟ್ಟೋದು. ಅಯ್ಯೋ. ಸಿಟಿ ಒಳಗಡೆ ಎಷ್ಟೊಂದು ಜನ, ನಾನು ಡ್ರೈವರ್ ಇಲ್ಲ ಅಂತ ಹೇಳಿದ್ನಲ್ವಾ, ಡ್ರೈವರ್ ಇಲ್ಲ ಅಂತ ಹೇಳಿದಾಗ ಎಷ್ಟೊಂದು ಜನಕ್ಕೆ ಫೋನ್ ಹಾಕಿದ್ದೆ. ಅಂದರೆ ನಂಬರ್ ಕೊಟ್ಟಿದ್ದಾರಲ್ಲ, ಎಲ್ರಿಗೂ ಫೋನ್ ಹಾಕಿದ್ದೆ. ಅರ್ಧಕ್ಕೆ ಅರ್ಧ ಜನ ಸಿಟಿಯಲ್ಲಿ ಓಡಿಸ್ಬೇಕು ಅಂದ ತಕ್ಷಣ ನಾನು ಬರೋದೇ ಇಲ್ಲ ಅಂದ್ಬಿಟ್ರು. ಅರ್ಥ ಮಾಡ್ಕೊಳ್ಳಿ ಎಷ್ಟು ತಲೆನೋವು ಸಿಟಿ ಒಳಗಡೆ ಓಡಿಸೋದು ಅಂತ. ಲೊಕೇಶನ್ ರೀಚ್ ಆದ್ವಿ ನೋಡ್ರಿ. ನಮ್ಮ ಗಾಡಿ ಅಲ್ಲಿ ಹಾಕಿದ್ದೀನಿ. ಇರ ಬಾ, ಕಾಣಿಸ್ತಾನೆ ಇಲ್ಲ. ನೋಡ್ರಿ, ಅಲ್ಲಿ ಎಲ್ಲ ಲೋಡಿಂಗ್ ಮಾಡ್ಕೊತವ್ರೆ. ನಮ್ಮ ಕೈಲಿ ಮುಂದೆ ಇನ್ನೊಂದು ಹಾರ್ಡ್ವೇರಲ್ಲಿ ಏನೋ ಒಂದು ಐಟಮ್ ಇಸ್ಕೊಬೇಕಂತ, ಅದಕ್ಕೆ ಇದು ಇಸ್ಕೊಂಬರೋಣ ಅಂತ ಹೋಗ್ತಾ ಇದೀನಿ. ನೋಡ್ರಿ, ಪಾಪ ಎಲ್ಲ ಕ್ಲೀನಿಂಗ್ ಮಾಡ್ತಾರಲ್ಲ ಹೋಟ್ಲವ್ರು ಯಾರೋ. ಯಾವ್ದು ಹೋಟ್ಲ್ ಇದು? BBQ party. ಹಾಗೆ ಅದೇನೋ ಐಟಮ್ ಇಸ್ಕೊಂಡು ಹೊಟ್ಟೆ ಹಸ್ತದ, ಊಟ ಬೇಡ ಮಾಡಿಲ್ಲ. ಇಷ್ಟೊತ್ತಲ್ಲಿ ಊಟ ಮಾಡಿದ್ರೆ ಮಸಾಲೆ ಐಟಮ್ ತಿಂದ್ರೆ ಗ್ಯಾಸ್ಟ್ರಿಕ್ಕು. ಬನ್ನು ಇಲ್ಲಾಂದರೆ ಟೀ ಗೀ ಕುಡ್ಕೊಂಡು ಬರ್ಬೇಕಷ್ಟೆ. ಸುಸ್ತಾಗೋಯ್ತೋಗಪ್ಪ ಇವತ್ತು. ಜಾಸ್ತಿ ಜಿಮ್ ಸ್ವಿಮ್ಮಿಂಗ್ ಬೇರೆ ಮಾಡ್ಬಿಟ್ನಲ್ಲ, ನಿದ್ದೆ ಇಳಿತಾ ಇದೆ. ಬರ್ರಿ, ವೆಂಕಟೇಶ್ವರ ಹಾರ್ಡ್ವೇರ್ ನೋಡ್ರಿ ಇದೆ. ಹೋಗ್ಬಿಟ್ಟು ಅದ್ಯಾರೋ ಮೇಡಮ್ ಹತ್ರ, ಮೀರಾ ಮೇಡಮ್ ಅಂತೆ, ಮೀರಾ ಮೀರಾ ಇರೋಣ ಒಬ್ಬನೇ ಇರೋದು. ಯಾವುದೋ ರೋಲ್ ಕೊಟ್ಟವ್ರಪ್ಪ, ರೋಲ್ಗಳು ಎತ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಬೇಕ್ರಿ ಹತ್ರ ಹೋಗ್ಬಿಟ್ಟು ಏನೋ ತಿನ್ಕೊಬೇಕು, ಇಲ್ಲಾಂದ್ರೆ ಕಷ್ಟ. ಹೊಟ್ಟೆ ತುಂಬ ಏನೋ ಬನ್ನು ಗಿನ್ನೋ ಇಲ್ಲ ಏನೋ ತಿನ್ಕೊಬೇಕು, ಇಲ್ಲಾಂದ್ರೆ ಕಷ್ಟನಪ್ಪ ಜೀವನ. ಹೋಗ್ಬಿಟ್ಟು ಇದನ್ನ ಗಾಡಿಯಲ್ಲಿ ಹಾಕ್ಬಿಡಮ್ಮ, ಆಮೇಲೆ ಹೋಟ್ಲಿಗೆ ಬರೋಣ. ಯಾಕಂದ್ರೆ ಇದನ್ನ ಎತ್ಕೊಂಡು ಮತ್ತೆ ಹೋಟ್ಲ್ ಹತ್ರ ಹೋಗೋಕ್ಕಾಗಲ್ಲ. ಲೋಡೆ ಮಾಡ್ಬಿಟ್ಟು ಹೋಗಿ ಬರೋಷ್ಟೊತ್ಕ ಎಷ್ಟು? 11, 1, 2, 3, 4, 5, 6, 7, 8, 9, 10, 11, ಟೋಟಲ್ 11 ಐಟಮ್. ಬರ್ರಿ, ಟೀ ಅಂಗಡಿ ಹತ್ರ ಸಿಗಮ್ಮ. ಇನ್ನು ಇಲ್ಲಿಂದ ಎಲಿಮೆಂಟ್ಸ್ ಮಾಲ್ ಹತ್ರ ನಮ್ಮ ಪಯಣ. ಎಲಿಮೆಂಟ್ಸ್ ಮಾಲ್ ಹತ್ರ ಇನ್ನು ಸ್ವಲ್ಪ ಮುಂದೆ ಬಂದು ಲೆಫ್ಟ್ ಬಾಪ ಅಂತ ಹೇಳಿದ್ ಲೊಕೇಶನ್, ಅನ್ಲೋಡ್ ಲೊಕೇಶನು. 6 ಗಂಟೆ ಒಳಗಡೆ ಕ್ಲೋಸ್ ಆಗುತ್ತೆ ಅಂದಾನೆ. 5:55, 5:45 ಮೇಲೆ ಆಗ್ಬಿಟ್ಟಿದೆ. ಇನ್ನು 5 ಕಿಲೋಮೀಟ್ರ್ ಇದೆ.
15 ನಿಮಿಷ ಮೇಲೆ ತೋರಿಸ್ತಾರೆ. ಒಂದು 10 ನಿಮಿಷ ಹೆಚ್ಚು ಕಮ್ಮಿ ನಡೀತದೆ. ಬೆಂಗಳೂರು ಇದು ಏನು ಬೆಂಗಳೂರಾಗ ಯಾರು ಬಂದಾಗ ನಿಲ್ಲಿಸ್ತಾರಲ್ಲ ಗೊತ್ತಿಲ್ಲ. ಹಸು ಬಂದಾಗ ನಾವು ಸೈಲೆಂಟಾಗಿ ಸೈಡ್ಗೆ ಹಾಕ್ಕೊಬೇಕು, ಇಲ್ಲ ಸೈಲೆಂಟಾಗಿ ಸೈಡಲ್ಲಿ ಹೋಗ್ತಾ ಇರಬೇಕು. ಅವ್ರು ಕಡ್ಡ ಹೋಗಂಗಿಲ್ಲ, ಹಾರನ್ ಹೊಡೆಯಂಗಿಲ್ಲ. ಹೋಗ್ಬರ್ರಿ ಹೋಗ್ಬರ್ರಿ, ಹೋಗಿ ಹೋಗಿ ಮತ್ತೆ ಆರಾಮ ಆರಾಮ. ಓಕೆ ಓಕೆ ನೋಡ್ರಿ, ಆಗ ಇದು ಗೊತ್ತು. ಏಯ್ ನಡಿಯ ಪಕ್ಕ, ಹೋಗಲ್ಲ ಹೋಗಲ್ಲ ಅವನು. ಒಂದು ಟಚ್ ಮಾಡೇ ಬಿಟ್ಟ ನನ್ನ ಮಗ, ಸರಿ ಇಲ್ಲ ಅವನು ಯಾರು ಹಿಂಗಲ್ರಿ. ಕ್ಯಾಟ್ ವಾಕ್ ಮಾಡ್ಕೊಂಡು ಆರಾಮಾಗಿ ಹೋಗ್ತಾ ಇರ್ತಾವ ಅವು ಪಾಡ್ಕವು. ನಿಮ್ಗೆ ಇಂಟ್ರೆಸ್ಟ್ ಇದೆ ಸೈಡ್ಗೆ ಹೋಗ್ಬೋದು, ಇಲ್ಲ ಅಂದರೆ ಸೈಡ್ಗೆ ಹಾಕೊಂಬೋದು ಅಷ್ಟೇ. ಅವ ಅಂತೂ ಪಕ್ಕ ಹೋಗಲ್ಲ. ಈಗ ಬರೀ ಲೇಟ್ ಆಗ್ಬಿಡ್ತದೆ. ಡೈರೆಕ್ಟ್ ಅಲ್ಲಿ ಗೋಮ ಅನ್ಲೋಡ್ ಹತ್ರ ಹೋಗೋಣ. ಬರೀ 10 ಶೀಟ್ ಹೋಗಿ ನೋಡಿಲ್ಲ, 10 ಶೀಟ್ 5 ನಿಮಿಷ ಅನ್ಲೋಡ್ ಮಾಡಾಕ್ತಾರೆ. ಹೋಗಿನ್ನ ಇವತ್ತು ವೀಡಿಯೋ ಅಪ್ಲೋಡ್ ಮಾಡೋಕ್ಕೂ ತಮ್ಮನೇಲೆ ರೆಡಿ ಮಾಡಿಲ್ಲ. ಬೆಳಗ್ಗೆಯಿಂದ ಅದೇ ಅನ್ಕೊಂತ ತಮ್ಮನೇ ರೆಡಿ ಮಾಡಿಲ್ಲ. 5 ನಿಮಿಷ ಚಟಪಟ ಚಟಪಟ ಅಂದ್ಬಿಟ್ಟು ಟಕ್ ಅಂತ ರೆಡಿ ಮಾಡೋಕು. ಬರ್ರಿ ಅನ್ಲೋಡ್ ಪಾಯಿಂಟ್ ಹತ್ರ ಹೋಗೋಣ ಬೇಗ. ಎಲಿಮೆಂಟ್ಸ್ ಮಾಲು ಮಾಲ್ ಆದಮೇಲೆ ಮೂರನೇ ಲೆಫ್ಟ್ ಅಂದರೆ ಇದೆ. ಹೈ ಟೆನ್ಷನ್ ವೈರು ಹೌದು ಇದೆ. ಬರ್ರಿ ಲೆಫ್ಟ್ ಹೋಗಮ್ಮ. ಈ ಏರಿಯಾಗಳು ಹೋಗೋಕೆ ಬೇಜಾರು, ಗಲೀಜು ಸ್ವಲ್ಪ ಏರಿಯಾ ಪ್ಲಸ್ಸು ಏನಂತೀರ ಒಂಥರ ಹೇಳೋಕ್ಕಾಗಲ್ಲ. ಇಲ್ಲೆಲ್ಲ ದನದ ಮಾಂಸ ಸ್ಟ್ಯಾಂಡರ್ಡಾಗಿ ಕಟ್ ಮಾಡಾಕಿರ್ತಾರೆ. ಇವೆಲ್ಲ ನೋಡೋಕ್ಕೂ ಬೇಜಾರು. ಏನು ಮಾಡೋಣ, ಗೌರ್ಮೆಂಟ್ ಅವರು ನನ್ನ ಮಕ್ಕಳು ಯಾರು ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಳಲ್ಲ. ತೋರಿಸ್ತೀನಿ ನಿಮ್ಕ ನೋಡಿ ರೈಟಾಗ ನೋಡಿ, ಇದು ದನದ ಮಾಂಸದ ಅಂಗಡಿ. ಮತ್ತು ಅಲ್ಲೂ ಅಷ್ಟೇ ನೋಡಿ, ಅಲ್ಲೂ ತಗ್ಲಾಕೋರೆ. ಮತ್ತು ಅಲ್ಲೂ ಅಷ್ಟೇ ನೋಡಿ. ಇವೆಲ್ಲ ನೋಡ್ತಾ ಇದ್ರೆ ಹೊಟ್ಟೆ ಉರಿತದೆ. ಯಾರು ಆ್ಯಕ್ಷನ್ ತೊಗೊಳಲ್ಲ. ಅದು ಸ್ಟ್ಯಾಂಡರ್ಡಾಗಿ ಎಲ್ಲೂ ಹಳ್ಳಿ ಕಡೆ ಇಲ್ಲ ಅಂದರೆ ಏನಂತೀರ, ಯಾವುದೋ ಊರಾಚೆ ಮಾಡ್ತಾವ್ರೆ, ಗೌರ್ಮೆಂಟಿಗೆ ಗೊತ್ತಿಲ್ಲ ಅಂತಲ್ಲ. ಮೇನ್ ರೋಡ್ ನೋಡಿ, ತನಿಸಂದ್ರ ಮೇನ್ ರೋಡು, ತನಿಸಂದ್ರದ ಒಳಗಡೆ ಮೇನ್ ರೋಡಾಗಿ ಮಾಡ್ತಾ ಇದ್ದೀವೆಲ್ಲ ಸ್ಕ್ಯಾಮುಗಳು. ಬೇಜಾರಾತದೆ. ಸದ್ಯಕ್ಕೆ ಅನ್ಲೋಡ್ ಮಾಡಾಕದ್ನೆ. ಬರೀ ಏನು ಒಂದು 11 ಶೀಟೆಲ್ಲ ದಬ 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 ಅಂತ ಎತ್ತಿ ಬಿಸಾಕ್ಬಿಟ್ರು. ಸದ್ಯಕ್ಕೆ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಮ್ಮ. ಲಾಸ್ಟಲ್ಲಿ ಬರ್ತಾ ಇದು ನೋಡಿದ್ನಲ್ಲ, ಇದು ಒಂಥರ ಬೇಜಾರಾಯಿತು. ಏನು ಮಾಡೋಕ್ಕಾಗಲ್ಲ. ಬರ್ರಿ, ಅದ್ರ ಬಗ್ಗೆ ಜಾಸ್ತಿ ಮಾತಾಡೋದು ಬೇಡ. I hope ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ನಿಮ್ಗೆ ವಿಡಿಯೋ ಇಷ್ಟ ಆದ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ, ಪ್ಲಸ್ ಬೆಲ್ ಐಕಾನ್ ಒತ್ತಿ ಸ್ವಲ್ಪ ನಿಮಗೆ ಇನ್ಸ್ಟಾ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ಸಿಗ್ತೀನಿ. Until then take care, Jai Shriram, Jai Anjaneya.